ನಮಸ್ಕಾರ ಕರ್ನಾಟಕ. ನಮ್ಮ ಹಾವೇರಿದ ಒಂದ ಒಂದು ಗುಡಿ ತಪನಾಗೈತಿ, ತೋರಿಸ್ತಾನೆ ಬರ್ರಿ, ತೋರಿಸ್ತಾನೆ. ಫಸ್ಟ್ ಯೂಟ್ಯೂಬ್ ಚಾನಲ್ದ ಫಸ್ಟ್ ಬ್ಲಾಗ್ ತೋರಿಸ್ತಾನೆ. ಈಗ ಹೊಂಟವ ಅಲ್ಲಿಗೆ ಪ್ಲೇಸ್ ಕರೆಕ್ಟ್ ಎಲ್ಲ ಎಲ್ಲ ಫೋಟೋ ಗಿಟೋ ಎಲ್ಲ ತೋರಿಸ್ತವೆ.
ಸಂಧ್ಯಾ
ಈಗ ಹೊಂಟವೆ ತಡಿ. ಇದು ನಮ್ಮ ಹೆಗ್ಗೇರಿ ಕೆರೆ ಬ್ರಿಡ್ಜ್ ಇದೆ. ಜಸ್ಟ್ ಅದಕ್ಕಂಬಿದ್ರೆ ಬಿದ್ರೆ ಹಣ ಕೈ ಸಿಗಲ್ಲ. ಹಾವೇರಿ ಜಿಲ್ಲಾ ಹೆಗ್ಗೇರಿ ಕೆರೆ ಐತಿಹಾಸಿಕ ಕತಿ ನಿಮ್ಮ ಮುಂದೆ ಇಡಾಕ ಪ್ರಯತ್ನ ಮಾಡ್ತೇವೆ. ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕರ್ರಿ, ಫಾಲೋ ಮಾಡ್ಕರ್ರಿ, ಇನ್ಸ್ಟಾಗ್ರಾಮ್ನಾಗ ಲೈಕ್ ಕೊಡ್ರಿ.
ಲೈಕ್
ನಿಮ್ಮ Kannada ಹುಡುಗನ ಬೆಳೆಸ್ರಿ.
ಕಮೆಂಟ್ ಮಾಡಿ.
ನಾವು ಕನ್ನಡಿಗರಂತ ಹೆಮ್ಮಿಂತ ನಾವು ಮುಂದೆ ಹೋಗೋಣ. ಇದು ನಮ್ಮ ಹೆಗ್ಗೇರಿ ಕೆರೆ ಇದು. ಇದು ಕೋಡಿ ಜಸ್ಟ್ ನೀರೆಲ್ಲ ಹಳ್ಳಕ್ಕೆ ಹೆಗ್ಗೇರಿ ಕೆರೆ ಎಲ್ಲ ಹಾವೇರಿ ಜಿಲ್ಲಾಕ್ ನೀರು ಸಪ್ಲೈ ಇಲ್ಲಿಂದ ಆಕತಿ ಒಂದ್ ಅರ್ಧ ನಮ್ಮ ಕೆರೆ ಇದೆ ನೋಡ್ರಿ. ಚಿಕ್ಕ ಫೋಟೋ ತೋರ್ಸಂತಡ್ರಿ ನಿಮ್ಗೆ ಫೋಟೋ ಮೂರ್ತಿ ಎಲ್ಲ ಅದೇ ಗಿರ್ತಿ ಗುಡಿ ಎಲ್ಲ ದೊಡ್ಡ ಗುಡಿ ಇತ್ತು ಅನ್ಸತ್ರಿ ನಮ್ಗೆ. ನಾವ್ ಈಗ ಕನ್ನಡಿಗರು ಬೆಳೆಸ್ರಿ. ಒಂದು ಒಂದ್ ಸಾವಿರದ ಒಂಬೈನೂರು ಹೆಗ್ಗೇರಿ ಸ್ಥಾಪನೆ ಆಗ್ಯದ. ಒಂದ್ ಸಾವಿರ ಜನವರಿ ತೊಂಬತ್ತೆರಡು ಹತ್ತೊಂಬತ್ ನೂರ ನೂರ ಎರಡರಾಗ ಈ ಕೋಡಿ ರೆಡಿ ಆಗೈತಿ. ಇಲ್ಲಿ ಒಂದು ಐತಿಹಾಸಿಕ ಗುಡಿ ಇತ್ತು. ಆಧಾರ ಸ್ತಂಭಗಳು, ಐತಿಹಾಸಿಕ ಗುಡಿಯು ಆಧಾರ ಸ್ತಂಭಗಳು
ಅಲ್ಲೇ ನೀರಿನ ಕೊಡ್ಕೊಂಡಿದ್ದ ತಿರುಗ್ತದೆ.
ನೋಡ್ಕರಿ. ಹಂಗ ಇಲ್ಲಿ ಒಂದಿವ್ಸ ಮೂರ್ತಿ ಬರೀ ತೋರ್ಸ ಜಂಗಲ್ ನಾವು.
ಏ ಇದು ಇದು ಇದು
ಇದು ಶ್ರೀ ಬಜರಂಗಿ ಮೂರ್ತಿ ಇದೆ. ನಮ್ಮ ಹಾವೇರಿ ಜಿಲ್ಲಾ ಕೊಡ್ಯಾಗ ಇರೋದ್ರಿ, ಎಲ್ಲಿ ಬೇರೆ ಕಡೆ ಇಲ್ಲ. ಐತಿಹಾಸಿಕ ಶಿಲ್ಪ ಕೆತ್ತನೆಗಳದಾವ, ಅವನು ತೋರಿಸ್ತಾನ್ರಿ. ಜಸ್ಟ್ ಹಂಗ ಹೋಗಿ ಬರ್ರಿ. ಎಲ್ಲ ಗುಡಿ ತಪನ್ ಆಗಿರ್ಬೇಕ್ರಿ ಅವಾಗ. ಅಂದ್ರ ನಡ ಕೆರ್ಯಾಗ ಗುಡಿ ಇತ್ತು ಅಂತ, ನಡ ಕೆರ್ಯಾಗ ಗುಡಿ ಇತ್ತಂತ. ಅದ ಗುಡಿ ಇಲ್ಲಿ ಒಂದು ಜಂಗಲ್ನ್ಯಾಗ ಒಂದ್ ಎರಡು ಅದಾವ ಫೋಟೋ ತೋರ್ಸು.
ಸುಂದರಿ
ಮತ್ ಬಾ ಇಲ್ಲ ಒಂದು ಸ್ವಚ್ಛ ಮಾಡ ಒಂದ್ ಸ್ವಲ್ಪ ನೀವು ಬಾ. ಹಳೆ ವಿಡಿಯೋ ಮಾಡತ್ತರದ ಸ್ವಲ್ಪ.
ನಮ್ಮ ಅಜ್ಜ ಅವಾಗ ಹೇಳ್ಕಂತ ಬಂದಿದ್ರು.
ಇದು ನೋಡ್ರಿ ನಮ್ಮ ಹಾವೇರಿದ ಹಳೆ ಗುಡಿದ ಎಲ್ಲ ಶಿಲ್ಪಕಲೆ ವೆರೈಟಿ ವೆರೈಟಿ ಎಲ್ಲ ಮುಚ್ಚಾಕಿರ್ಬೇಕ್ರಿ ನನಗೆ ಅನ್ಸೋ ಮಟ್ಟಕ್ಕೆ. ತಡ್ರಿ, ಇವೆಲ್ಲ ನಮ್ಮ ಹಳೆಯಾರಿ ಒಂದು ಕ್ಲೀನ್ ಮಾಡತ್ತಾನಿಗೆ. ಹಳೆಯ ಕ್ಲೀನ್ ಮಾಡ್ಪಾನಿ. ಅದನ್ನ ನೋಡ್ರಿ, ಅಲ್ಲಿ ಮೂರ್ತಿ ಕ್ಲೀನ್ ಮಾಡ್ಲೆ, ಆ ಮೂರ್ತಿ ತೋರ್ಸು. ಇದು ನೋಡ್ರಿ ಎಲ್ಲ ಮುಳ್ಳು ಪಳ್ಳು ಎಲ್ಲ ಎಲ್ಲಿ ಬೇಕಾದಲ್ಲಿ ಚುಚ್ಚಾವು ಕ್ಲೀನ್ ಮಾಡೋದ್ರಾಗ. ಹಳೆಯ ಕ್ಲೀನ್ ಮಾಡ.
ಹಾ ಮಾಲಿಕ
ಇವ ನಮ್ಮ ಇವನು ನಮ್ಮ ಹಳೆಯ ರೀ, ಇವ ಕಾಂತ ನೋಡ್ರಿ. ಇವನು ನಮ್ಮ ಹಳೆಯ, ಇವ ನಮ್ಮ ಸಣ್ಣ ಹಳೆಯ ಅವ, ಅವ ನಮ್ಮ ದೊಡ್ಡ ಹಳೆಯ ಅವ. ಕೊಡ್ರ
ಎಲ್ಲ ಕೂಡಿ
ನೋಡ್ರಿ ಇದೆಲ್ಲ.
ಇಲ್ಲ ಯಪ್ಪ, ಎಲ್ಲಿ ಬೇಕಂದ್ರೆ ಮುಳ್ಳು ಚುಚ್ಚ. ಇಲ್ಲ ಇಲ್ಲೊಂದು ಅಲ್ಲಿ ಕೆರೆ ಒಳಗಿತ್ತ ಗೊತ್ತಲ್ಲ ಅಜ್ಜರ್ ಹೇಳಿದ್ರೆ.
ಡಿಸೈನ್ ರೀ.
ಇದೆಲ್ಲ ಡಿಸೈನ್ ನೋಡ್ರಿ, ಎಲ್ಲ ಡಿಸೈನ್ ಇದು ಹಳೆ ಕಾಲದ ಇದು ಊಟ. ಇವ್ರ ಅಜ್ಜಾರ್ ಹೇಳ್ದಾರ ಗುಡಿ ನಡಕೆರೆಗಿತ್ತ, ನಾವು ಸಣ್ಣ ರೀತಿ ಆಡ್ ಮೇಯ್ಸ್ತಿದ್ವಿ.
ಹೌದು, ಅಲ್ಲಿ ಅಲ್ಲಿ ಮುಂದಿತ್ತು ಅಲ್ಲಿ.
ಹಾ ಎಲ್ಲಿ ಹೇಳ್ರಿ? ಇದ ಯಾ ಕೊಂಬದವಲ್ಲ ಅಲ್ಲ, ಅಲ್ಲಿ ಕೊಂಬ್ ಕಾಣ್ತ ನೋಡ್ರಿ, ಆಲ್ಡ ಲೈಟಿಂಗ್ ಕೊಂಬ್ ಕಾಣ್ತಾವ ಅಲ್ಲೇ ಐತಂತ.
ಆ ಮುಂದ್ ಕಂಬ, ಕರೆಂಟ್ ಕಂಬ ಹತ್ತು ಮೀಟರ್ ಮುಂದೆ.
ಹ್ಞೂ ರೀ,
ಆ ಕಂಬಕ್ಕೆ ಹತ್ತು ಮೀಟರ್ ಒಳಗಿತ್ತು.
ಹ್ಞೂ ರೀ, ಹ್ಞೂ
ಆ ಇದ್ರಾಗಿತ್ತು ಆತ ಕೋಡಿ ಮಗ್ಗಲಿಗೆ ಒಂದಿಷ್ಟು ಒಳಗೆ ನೀರಾಗ ಅಲ್ಲಿ ಮುಂದಿತ್ತು.
ಹ್ಞೂ ರೀ,
ಅಲ್ಲಿ ಈ ಕಡೆ ಅಲ್ಲ, ಕಂಬದ ಆ ಕಡೆ ಹತ್ತು ಮೀಟರ್ ಮುಂದೆ ಕೆರೆ ಆಗೈತೆ.
ಹಾಂ ಕೆರೆಯಾಗ ಐತಲ್ರಿ.
ಹೌದು.
ಈಶ್ವರ ಮೂರ್ತಿ ಪಕ್ಕ ಐತ್ರಿ ಅಜ್ಜಾರ, ನೀವು ಹೇಳ್ದಂಗೆ.
ಆ ಈಶ್ವರ ಮೂರ್ತಿ ಇತ್ತು, ಇಷ್ಟು ಹತ್ರ ಇತ್ತು.
ಹ್ಞೂ ರೀ,
ಆ ಗುಡಿ ಇತ್ತು, ಅದು ಗುಡಿ ಕೆಳಗೆ ಈಶ್ವರ ಮೂರ್ತಿ ಇತ್ತು.
ಹ್ಞೂ ರೀ,
ಹಾ, ನೋಡಿ ನಾನು ಆಡ ಮಿಸಂತ ನೋಡಿ.
ಆರ್ ಸಾಕ್ರಿ.
ಹೌದು, ಹದಿನಾರು ವರ್ಷ ಅವಾಗ ನೋಡೇನಿ.
ಹದಿನಾರು ವರ್ಷ. ನೆಕ್ಸ್ಟ್ ಆ ಗುಡಿನ ತೋರ್ಸ್ಕೊಂಬರ್ತಾನೆ ಬಂದೆ.
ಐತಿ.
ನೆಕ್ಸ್ಟ್ ವೇಟಿಂಗ್
ಆ ಗ ಆ ಗುಡಿ ತೋರ್ಸಂತ
ಗುಡಿ ತೋರಿಸ್ತಾನೆ. ಹೊಂಟವ ಎಲ್ಲಿಗೆ? ನೆಕ್ಸ್ಟ್ ಆಡ್ ಗುಡಿ ತೋರಿಸ್ತಾನೆ.
ಮಾಲಿಂಗಪುರ
ಹೊತ್ಕೊಂಬಿದ್ರಿ ಹೆಣ ಕೈ ಸಿಗಲ್ಲ ನೋಡಪ್ಪ ಇಲ್ಲಿ. ನೋಡ್ರಿ ಇಲ್ಲಿ, ಇಲ್ಲಿ ನೋಡ್ರಿ ಇಲ್ಲಿ ಗಾ ನಾ ಮಾತಾಡಿದ್ರ ಏನಾರ ಸ್ವಲ್ಪ ತೆಪ್ಪಾದ್ರ ಹೊಟ್ಟೆ ಹಾಕಿರಿ. ಬಂತ ಗುಡಿ ಬಂತ್ರಿ. ಗುಡಿ ಕಟ್ ಇದ ಗುಡಿ ಐತಿಹಾಸಿಕ ಹಳೆ ಗುಡಿ, ಏನು ಸೌಲಭ್ಯ ಇಲ್ಲ ಇದಕ್ಕೆ. ನೋಡ್ರಿ ಗುಡಿ ಹೆಂಗಾಗೈತಿ ನೋಡ್ರಿ. ಇದನ್ನಾರ ಕಟ್ಟಿಸ್ರಿ, ನಿಮಗೆ ಹೇಳಕ್ಕಂದ ಇಷ್ಟಪಡ್ತೀನಿ. ಗುಡಿ ಎಲ್ಲ ಇದೊಂದು ಡೆವಲಪ್ ಮಾಡ್ರಿ ಹಾವೇರಿ ಜನತೆ. ಇಷ್ಟೆಲ್ಲ ನೀರು ಕುಡಿತೀರಿ ನೀವು ಹಾವೇರಿಯವ್ರು, ಇದೊಂದು ಗುಡಿ ಡೆವಲಪ್ ಮಾಡ್ರಿ. ನಿಮಗೆ ಹೇಳಕ್ಕೆ ಪ್ರೀತಿಯಿಂದ ಹೇಳಕ್ಕೆ ಇಷ್ಟಪಡೋದು ಇದ ಒಂದೇ. ನೋಡ್ರಿ ಹಾವೇರಿ ಇದೆಲ್ಲ ದೇವಸ್ಥಾನ ನೋಡ್ರಿ, ಇದೆಲ್ಲ ಹಳೆ ದೇವಸ್ಥಾನ, ಇದೆಲ್ಲ ಹಳೆ ದೇವಸ್ಥಾನ ಇದೆ. ನಮ್ಮ ಹಳೆಯರು ಹಳೆ ಯಾವಾಗಿದ್ರಪ್ಪ ಅಷ್ಟೇ ನೋಡ್ರಿ ಹಳೆ ದೇವಸ್ಥಾನ ಹೇಳಾಕತ್ತೀನಿ ನೋಡ್ರಿ. ಹಳೆ ಕಾಲದ ಗುಡಿ ಎಲ್ಲ ದೇವಸ್ಥಾನ ಇದೆಲ್ಲ ಲಿಂಗ ಈಶ್ವರನ ಕಲ್ಲದಲ್ರಿ.
ಮ್ಯಾಗ ತೋರ್ಸಲ್ರಿ.
ಇಲ್ಲಿ ನೋಡ್ರಿ ಗುಡಿ ಸ್ಥಿತಿ ಹೆಂಗೈತಿ ಹಂಗ ನೋಡ್ರಿ. ಇದೆಲ್ಲ ಎಲ್ಲ ಗುಡಿ ಸದ್ಯದ್ರಾಗ ಬೀಳಂಗೈತ್ರಿ ಈಗ ಅದು. ಗುಡಿದಾದ್ರೂ ಪವಾಡ ಭಾಳ ಐತಿ ಅಂತಾರೆ ಹಿರಿಯರು. ನಾವು ಬಂದು ಹೊಕ್ಕವಿ. ಓ ಓಯ್ ಓಯ್ ಗುಡಿ ಹುಷಾರಿ
ಬೀಳ್ತೈತ್ರಿ ಗುಡಿ ಈಗ.
ನೋಡ್ರಿ. ಗುಡಿ ಎಲ್ಲ ಏನು ಉಳಿದ್ರಿ ಗುಡಿ ಸಪೋರ್ಟ್ ಮಾಡ್ರಿ, ಫಾಲೋ ಮಾಡ್ರಿ. ನಮ್ಮ ಗುಡಿ ಇದೊಂದು ಗುಡಿ ಕಟ್ಟಸಾಕ ಹೆಲ್ಪ್ ಮಾಡ್ರಿ ಹಾವೇರಿ ಜನತೆಗೆ. ಇಷ್ಟೇ ಹೇಳಕ್ ಇಷ್ಟಪಡ್ತೀನಿ. ನಿಮ್ಮ ಪ್ರೀತಿಯ ಶಿವು. ನಮ್ಮ ಗುಡಿ ಇದು ನೀರೆಲ್ಲ ಕುಡ್ತೀವಿ ಅಂದ್ರೆ ಇದ್ರ ಒಂದು ಗುಡಿ ಅಷ್ಟೇ ಕಟ್ಟಿಸ್ರಿ ಅಂತ ಹೆಲ್ಪ್ ಮಾಡ್ರಿ ಅಂತ ಅಷ್ಟೇ ಹೇಳಾಕತ್ತೀನಿ. ಗುಡಿ ಪರಿಸ್ಥಿತಿ ಎಲ್ಲ ತೋರಿಸ್ತಾನೆ, ತೋರ್ಸೇ ನಿಮಗೆ ಆಲ್ರೆಡಿ.
ಇಲ್ಲಿ ತೋರ್ಸ್ ಮಾಮ.
ನೋಡ್ರಿ ಗುಡಿ ಪರಿಸ್ಥಿತಿ
ಇವನ್ನೆಲ್ಲ ನಾವ ಕಟ್ಟದವ್ರಿ. ಇವನ ಇವನ ಮ್ಯಾಗ ಹತ್ತಿ ನಾವ ಕಟ್ಟದ.
ನೋಡ್ರಿ, ಗುಡಿ ಪರಿಸ್ಥಿತಿ ಹಿಂಗಾಗೈತಿ ಎಲ್ಲ.
ಇವನ್ ಓಸ್ ನಾವ ಸ್ವಚ್ಛ.
ಹಳೆ ಕಾಲ ಹೇಳಿದ್ರೆ ಭಾರಿ ನಡೀತಿತ್ತಂತ ಸಂಕ್ರಮಣ. ಇವ್ರು ಕೆರ್ಮತ್ತಳಿಯವ್ರ ಅಣ್ಣಾರ, ಇಲ್ಲೆಲ್ಲ ಮೀನುಗಾರಿಕೆ ಮಾಡ್ರ ಇವ್ರ ನಮ್ಮ ಅಣ್ಣಾರ. ಗುಡಿ ಬಗ್ಗೆ ಏನ್ರ ಒಂದು ಹೇಳ್ರಿ, ಗುಡಿ ಕಟ್ಸೋ ಬಗ್ಗೆ
ಗುಡಿ ಕಟ್ಸ್ಬೇಕಂತ ಹೇಳೈತಲ್ರಿ.
ಹೇಳ್ರಿ, ಗುಡಿ ಬಗ್ಗೆ ಏನ್ರ ಒಂದು.
ಹೇಳೈತಲ್ರಿ, ನಾವು ಎಲ್ಲ ಇಪ್ಪತ್ತು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಬೇಟೆಯಾಡೇವಿ.
ಹಾ,
ಗುಡಿಗೆ ಏನು ಅಂತಾನಿಲ್ಲ, ಏನಿಲ್ಲ, ಎಲ್ಲ ಹಾಳು ಬಿದ್ದೈತೆಲ್ಲ ಗುಡಿ.
ಗುಡಿಗೆ ಏನು ಅನುದಾನ ಇಲ್ಲಂತ್ರಿ, ಎಲ್ಲ ಹಾಳು ಗುಡಿ. ಗುಡಿ ಪ್ಲೇಸ್ ಅಂತ ನಿಮಗೆ ತೋರ್ಸೇನಿ.
ಎಲ್ಲ ಗುಡಿ ಹ್ಞೂ ಗುಡಿ ಚಲೋ ಆಗ್ಬೇಕ್ರಿ, ಗುಡಿ ಕಟ್ಸ್ಬೇಕ್ರಿ.
ಹ್ಞೂ ರೀ.
ಹ್ಞೂ ಕೆರೆ ಎಲ್ಲ ಅಭಿವೃದ್ಧಿ ಹೋಳು ಎತ್ಬೇಕ್ರಿ ಅವನ್ನೆಲ್ಲ.
ಇಡೀ ಹಾವೇರಿ ನೀರು ಸಪ್ಲೈ ಆಗೋ ಪ್ಲೇಸ್ ಇದೆ. ಇಡೀ ಹಾವೇರಿಗೆ ನೀರು ಸಪ್ಲೈ ಆಕತ್ತಿದೆ ನೋಡ್ರಿ. ಇಲ್ಲೆಲ್ಲ ಮಿಷನ್ ಇಲ್ಲ, ಇಲ್ಲೇ ಇರೋ ಇರುವ ಇಡೀ ಹಾವೇರಿ ಜನತೆ ನೋಡ್ಬೇಕ, ನಿಮ್ಮ ಎಲ್ಲ ನೀರು ಬರೋದು ಕುಡಿಯಾಕ ಇಲ್ಲಿದ್ದಾನ ನೋಡ್ರಿ.
ಮುಂದೆ ತೋರ್ಸ್ಪಾ ಇಲ್ಲಿ.
ಎಲ್ಲ ಪ್ಲೇಸ್ ನೋಡ್ರಿ. ಕರೆಂಟ್ ಐತೆ, ಭಾಳ ಹುಷಾರಿಲ್ಲ. ಒಳ ಒಲೆ ನೋಡ್ರಿ, ಕರೆಂಟ್ ಐತಿಲ್ಲ, ಭಾಳ ಹುಷಾರ್ರಿ. ಇವೆಲ್ಲ ಪೈಪ್ ಹೋದ್ರಿ ಹಾವೇರಿ ನೀರು ಸಪ್ಲೈ ಆಗದ. ನಿಮ್ ಪ್ರೀತಿ ಹೀಗ ಇರಲಿ, ಸಪೋರ್ಟ್ ಮಾಡ್ರಿ. ಅಜ್ಜರ್ ಒಂದು ಮಾತು ಹೇಳಕ್ ಇಷ್ಟಪಡ್ತಾರೆ, ಹೇಳ್ರಿ ಸರ್, ಏನು ಹೇಳ್ತೀರಿ ಕೆರೆ ಬಗ್ಗೆ?
ನೋಡಿ, ಕೆರೆ ಇಲ್ಲೇ ಇದು ನಾಗೇಂದ್ರ ಗುಡಿ ಅಂತ ಐತ್ರಿ.
ಹ್ಞೂ ರೀ.
ಗುಡಿ ಈ ವರ್ಷ ಅಂತಲ್ರಿ, ಯಾವ ವರ್ಷ ನೋಡಿದ್ರು ಅವಾಗ ಹೆಂಗಿತ್ತು ಈಗ ಹೆಂಗೈತಿ, ಎಲ್ಲ ಗಿಡ ಬೆಳೆದು ಎಲ್ಲ ಓಟು ಬೀಳಕತ್ತೈತಿ.
ಹಾಂ ಹ್ಞೂ ರೀ.
ಕಟ್ಟುತ್ತೀರೋ ಕಟ್ಟಿಸೋದಲ್ಲ.
ಹಾಂ
ಅದು ಒಂದು ಈ ಕೆರೆ ಮ್ಯಾಗ ಒಬ್ಬರು ಇಬ್ಬರು ಅಡ್ಡಾಡಂಗಿಲ್ಲ.
ಹ್ಞೂ ರೀ.
ಓಟು ಅತ್ತ ಇಚ್ಚಾಕ ತೀಕಿ ಅಲ್ಲಿ ಗಿಡ ಬೆಳೆದು ಎಲ್ಲ ನಿಂತೈತ್ರಿ.
ಹ್ಞೂ ರೀ.
ನೋಡಿ ಹೆಂಗೆ ಮಾಡ್ತೀರಿ ನೋಡಿ.
ಅಜ್ಜರ್ ಇವ್ರ ಮೀನಾ ಎನಿ ಟೈಮ್ ಮೀನಾ ಭೇಟಿ ಆಡ್ರಿ ಇವ್ರ ಅಜ್ಜರ್.
ಹೌದು ರೀ, ಮೀನ ಹಿಡೀರಿ ಕೆರೆಗೆ ನಾವು.
ಹಾಂ ಹಾಂ ಹ್ಞೂ ರೀ.
ಇಲ್ಲಿ ರಾತ್ರಿ ಒಬ್ಬೊಬ್ಬರು ಅಡ್ಡಾಡಂಗಿಲ್ಲ.
ಹ್ಞೂ ರೀ.
ಕಳ್ಳರು ಪಳ್ಳರು ಇಲ್ಲಿ ಭಾಳ ಮಂದಿ ಬರ್ತಾರೆ ಬಲಿ ಒಯ್ಯಾಕ.
ಹ್ಞೂ ರೀ.
ಅದಕ್ಕೆ ಇದಕ್ಕೆ
ಅವಾಗ ಹಳೆ ಕಾಲದ ಕೆರೆ ಹೆಂಗೈತ್ರಿ, ಜಾತ್ರೆ ಅದ ಇರ್ತೈತೆ, ನಾವು ಸಣ್ಣಾಗಿರ್ತ ನೋಡೇವೆ.
ಜಾತ್ರೆ ಜಾತ್ರೆ ಸಂಕ್ರಮಣ ಸಂಕ್ರಮಣ ಮಾಡ್ತದ್ದು ಎಲ್ಲ ಮಾಡ್ತಾ ಇಲ್ಲಿ ಯಾರು ಬ ಮೈ ತೊಗೊಳಕ ಹಿಂಬಿಲ್ರಿ, ಬರೋದಿಲ್ಲ ಇಲ್ಲಿ.
ಹಾಂ, ಎಲ್ಲ ಸ್ನಾನ ಪ ಪಲ್ಲಟ ಮಾಡ್ರಿ, ಎಲ್ಲರೂ ಜಳಕ ಮಾಡಕ್ಕೆ ಮೆಟಗಟ್ಟಿ ಅವನು ಅನುದಾನ ಮಾಡ್ರಿ.
ಏನು ಮಾಡಿ ಓಟ್ ಯಾರು ಬೆಳ್ಕೊಂಡು ಎಲ್ಲ. ಹೌದು ಹೌದು
ಎಲ್ಲ ಗೌರ್ಮೆಂಟಿಗೆ ಹೇಳಕ್ಕೆ ಇಷ್ಟ ಇಷ್ಟಪಡ್ತೀನಿ.
ಹೌದು
ನಮ್ಮ ಸಿದ್ದರಾಮಯ್ಯ ಅಜ್ಜಾರ ಎಲ್ಲ ಹೆಲ್ಪ್ ಮಾಡ್ರಿ, ನಮ್ಮ ಕೆರೆ ಒಂದು ಸ್ವಲ್ಪ ಬೆಳೆಸ್ರಿ, ಇಡೀ ಹಾವೇರಿ ಜಿಲ್ಲಾನ ನೀರು ಕುಡಿತೈತಿ.
ಹೌದು, ಬೆಳೆಸ್ರಿ, ನೀರು ಕುಡಿತೈತಿ.
ಹೇಳ್ರಿ ಅಜ್ಜಾರ ಮುಂದೆ.
ಅದ ರೀ, ಮತ್ತೆ ಇಷ್ಟಂತ ಹೇಳಿದ್ರಿ, ಇದ್ರ ಮ್ಯಾಗ ನಿಮಗೆ ಬಿಟ್ಟಿದ್ರಿ.
ಹಾಂ ಹಾಂ,
ನೋಡಿ ಹೆಂಗೆ ಮಾಡ್ತೀರಿ.
Welcome Karnataka, ಬರ್ತೇನೆ.